ನಮ್ಮ ತಂಡದ ಸಕ್ರಿಯ ಸದಸ್ಯ, ಯಾವಾಗಲೂ ಸಹಾಯವನ್ನು ಮಾಡುವಂಥ ರಾಜೇಶ್ ಅಂತ ಹೇಳಿದ್ದಾರೆ. ಅವರ ಕ್ಲಾಸ್ಮೇಟ್ ಅವರದ್ದು ಈ ಮನೆ. ಅವರು ಹೆಂಡತಿನ ಕಳ್ಕೊಂಡಿರ್ತಾರೆ, ಎರಡು ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಮೊದಲ ಅವ್ರದ್ದು ಮನೆ ಉಂಟು, ಫಸ್ಟ್ ಇದು ಮನೆ, ಅದು ಮನುಷ್ಯರು ವಾಸ ಮಾಡಲಿಕ್ಕೆ ಆಗದೇ ಇರುವಂಥ ಮನೆ, ಅದರಲ್ಲಿ ಸಾಧ್ಯವಿಲ್ಲ ಮನುಷ್ಯರು ವಾಸ ಮಾಡಲಿಕ್ಕೆ. ಚಿಕ್ಕದೊಂದು ಗುಡಿಸಲು, ಈ ಸಿಮೆಂಟ್ ಶೀಟ್ ಇಟ್ಟು ಚಿಕ್ಕದೊಂದು ಶೀಟ್ ಇಟ್ಟು ಅದರಲ್ಲಿ ವಾಸ ಆಗಿರ್ತಾರೆ. ಅದನ್ನು ರಾಜೇಶ್ ಅವರು ತೋರಿಸುವಾಗ ತುಂಬ ಬೇಜಾರಾಗ್ತದೆ. ಸೊ ಸ್ವಲ್ಪ ಸಹಾಯ ಮಾಡುವ ಅಂತೇಳಿ ಬಂದಿದ್ದ ನಾವು ಇಡೀ ಮನೆಯನ್ನೇ ಕಟ್ಟಿಕೊಡುವ ಪ್ರಯತ್ನಕ್ಕೆ ಕೈ ಹಾಕ್ತೇವೆ.
ಇದೊಂದು ಸೌಹಾರ್ದದ ಮನೆ, ಅದೇ ರೀತಿ ಒಂದು ಪ್ರೀತಿಯ ಮನೆ, ಗೆಳೆತನಕ್ಕೆ ಇರುವ ಒಂದು ಶಕ್ತಿಯ ಮನೆ. ಗೆಳೆತನ ಒಂದು ಒಟ್ಟಿಗೆ ಸೇರಿದರೆ, ಮನುಷ್ಯರು ನಾವೆಲ್ಲ ಒಟ್ಟಿಗೆ ಸೇರಿದರೆ ಅದರಲ್ಲಿ ಉದ್ಭವವಾಗುವ ಒಂದು ಶಕ್ತಿ ಏನಂತ ಈ ಮನೆಯಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ.
ಹೋಪ್ಲೆಸ್ ಪೀಪಲ್ಗೆ ನಾವೊಂದು ಹೋಪ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇರಬೇಕಾದ್ರೆ ಅದಕ್ಕೆ ಹೋಪ್ ಎಂಬ ಹೆಸರನ್ನು ಕೊಡ್ತೇವೆ.
ಹೇಳಿದದ್ದು ಹೋಪ್ ಸಂಸ್ಥೆ ಮತ್ತು ಒಬ್ಬೊಬ್ಬೊಬ್ಬರು ಸೇರಿಕೊಂಡರು.
ಇದು ಹೋಪ್, ಇನ್ಫೆಂಟ್ ಜೀಸಸ್ ಫ್ರೆಂಡ್ಸ್ ವಾಮದ ಪದವು, ಅದೇ ರೀತಿ ರೋಟರಿ ಕ್ಲಬ್ ಲೊರೆಟೊ, ಈ ಮೂರು ತಂಡದವರು ಒಟ್ಟಿಗೆ ಸೇರಿ ಆನಂದ್ ಅವರಿಗೆ ಮನೆ ಕಟ್ಟಿಕೊಟ್ಟ ಒಂದು ಪ್ರಾಜೆಕ್ಟ್ ಆಗಿದೆ.
ಖಂಡಿತ ಇದೊಂದು ನೋಡುವಾಗ ನಮಗೆ ಖುಷಿ ಆಗ್ತದೆ. ಅಂದರೆ ನಮ್ಮ ಸಂಸ್ಥೆಯ ಮೂಲಕ ಈ ಮೇಲ್ಪೆದರನ್ನು ನಾವು ಒಪ್ಪಿಕೊಂಡಿದ್ದೆವು. ಮತ್ತು ಅದಕ್ಕೆ ಬೇಕಾದ ಮೂಲಭೂತ ಸೌಕರ್ಯ ಅಂದರೆ ಎಲೆಕ್ಟ್ರಿಸಿಟಿ, ಇದನ್ನು ನಮ್ಮ ಸಂಸ್ಥೆಯಿಂದ ನಮ್ಮ ಸದಸ್ಯರು ಒದಗಿಸಿದ್ದಾರೆ. ಅದನ್ನು ಆವತ್ತಿನ ಆ ಪರಿಸ್ಥಿತಿ ನೋಡುವಾಗ ಇವತ್ತು ಅಜಗಜಾಂತರ ಒಂದು ವ್ಯತ್ಯಾಸವನ್ನು ನಾವು ಕಾಣ್ತಾ ಇದ್ದೇವೆ.
ತುಂಬ ಕಷ್ಟದಲ್ಲಿದ್ದೇನೆ. ಆದರೆ ನನ್ನ ಕಷ್ಟವನ್ನು ನೋಡಿ ನಮ್ಮ ರಾಜೇಶ್ ಚನ್ನನವರು ನನಗೆ ತುಂಬ ಸಹಕಾರ ಮಾಡಿದರು. ಅವರ ಹಿಂದೆ ತುಂಬ ಮಂದಿ ಜನ ಇದ್ದಾರೆ, ನನಗೆ ಸಹಾಯ ಮಾಡಿದವರು ತುಂಬ ಮಂದಿ ಇದ್ದಾರೆ. ಅವರಿಗೆ ಎಲ್ಲ ನಾನು ಧನ್ಯವಾದವನ್ನು ಹೇಳ್ತೇನೆ.
ಆನಂದ್ ಅವರದ್ದು ಮೊದಲು ಏನು ಚಿಕ್ಕದಾದ ಗುಡಿಸಲಿತ್ತು. ಚಿಕ್ಕದ ಗುಡಿಸಲಂದರೆ ಎಷ್ಟು ಚಿಕ್ಕದಂದರೆ ಅದನ್ನು ಮಾತಿನಲ್ಲಿ ವರ್ಣಿಸಲು ಅಸಾಧ್ಯ. ಮಳೆಗಾಲದಲ್ಲಿ ನಾವು ನೋಡಿದ ಪರಿಸ್ಥಿತಿ, ಈ ಒಂದು ಗುಡಿಸಲಲ್ಲಿ ನಮ್ಮ ಗೆಳೆಯ ನಮ್ಮ ಆನಂದ ಬದುಕ್ತಿದ್ದಾನೆಂದರೆ ನಮಗೆ ಅದನ್ನು ಊಹಿಸಲು ಅಸಾಧ್ಯವಾಗಿತ್ತು. ಅವರಿಗೆ ಈ ಮನೆ ಕಟ್ಟಿಕೊಡಲು ನಾವು ಆರಂಭಿಸಿದ ದಿನದಿಂದ ಆನಂದ ನಮ್ಮ ಜೊತೆ ಎಲ್ಲ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಅವರಿಗೆ ತುಂಬ ರೀತಿಯಲ್ಲಿ ಖುಷಿಯಾಗಿದೆ. ಮತ್ತು ಅವರು ಯಾವಾಗಲೂ ನಮ್ಮ ಹತ್ರ ಹೇಳ್ತಿದ್ರು, ಈ ನನ್ನ ಮನೆ ಈ ರೀತಿ ಆಗ್ತದೆ ಅಂತ ನಾನು ಕನಸಿನಲ್ಲಿಯೂ ಕೂಡ ಯೋಚನೆ ಮಾಡಿರಲಿಲ್ಲ. ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮತ್ತು ಯಾವಾಗಲೂ ಬಂದರೂ ಅವರಿಗೆ ಒಂದು ಖುಷಿ ಉಂಟು. ಮತ್ತು ಈ ಕೆಲಸವನ್ನು ನೋಡಿ ಯಾವಾಗಲೂ ಅವರಿಗೆ ನಮಗೆ thanks ಹೇಳ್ತಾ ಇರ್ತಾರೆ.
ನಮ್ಮ ತಂಡದಲ್ಲಿ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲರೂ ಸೌಹಾರ್ದತೆಯಿಂದ ಸೇರಿ ಇದು ಕೆಲಸವನ್ನು ಮಾಡ್ತಾ ಇರೋದು. ಇಲ್ಲಿ ಈ ಪ್ರತಿಯೊಂದು ಈ ಮನೆಯ ಇಟ್ಟಿಗೆ ಇಟ್ಟಿಗೆಯಿಂದ ಅಂತ ಹೇಳಿ ಮನೆ ಆಗಿದೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿ ಇದು ಸೌಹಾರ್ದತೆಯಿಂದ ಆಗಿದೆ. ಎಲ್ಲರ ಪ್ರೀತಿ ವಿಶ್ವಾಸದಿಂದ ಈ ಮನೆ ಇವತ್ತು ನಿರ್ಮಾಣ ಆಗಿದೆ. ಒಂದು ಅವರಿಗೆ ವಾಸ ಮಾಡುವಂಥ ಒಂದು ಮನೆಯನ್ನು ನಿರ್ಮಾಣ ಆಗಿದೆ.